ಕಡಲೆಪುರಿ ಇದ್ದರೆ ಸಾಕು ನೋಡ್ರಿ, ಸಂಜೆ ಟೈಮ್ ಕಾಫಿ ಟೀ ಕುಡಿಬೇಕಾದ್ರೆ ಒಂದೊಳ್ಳೆ ಕರುಮ್ ಕರುಮ್ ಅನ್ನೋವಂಥ ಹೊರ್ಗಡೆಯಿಂದ ಕ್ರಿಸ್ಪಿಯಾಗಿರೋಂಥ ಒಳಗಡೆ ಸಾಫ್ಟಾಗಿರೋಂಥ ತೂತು ವಡೆ ರೆಸಿಪಿನ ಈಸಿಯಾಗಿ ಮಾಡ್ಬೋದು. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವರೊಬ್ರು ಕಮೆಂಟ್ ಮಾಡಿದ್ರು, ಈ ಹೊಸ ಕುಕ್ಕರ್ನೆಲ್ಲ ತೊಗೊಂಡಾಗ ಅದ್ರ ಮೇಲಿರೋ ಸ್ಟಿಕ್ಕರ್ನ ಯಾವ ಥರ ತೆಗಿಯೋದು ಅಂತೇಳಿ. ನೋಡಿ, ಅದನ್ನು ಹಾಗೆ ತೆಗಿಯೋಕ್ಕೋದ್ರೆ ಪೇಪರ್ ಪೇಪರ್ ಥರ ಅಂಟೆಲ್ಲ ಹಾಗೆ ಇರುತ್ತೆ. ಅದ್ರ ಬದಲಿಗೆ ಕುಕ್ಕರನ್ನು ಈ ರೀತಿ ಸ್ಟವ್ ಮೇಲೆ ಬಿಸಿಗೆ ಅಂತೇಳಿ ಸ್ವಲ್ಪ ಬಿಸಿ ಆಗ್ತಿದೆ ಇನ್ನೇನು ಕುಕ್ಕರ್ ಅಂತ ಅನ್ಬೇಕಾದ್ರೆ ಬಿಸಿ ಆದಮೇಲೆ ಗಮ್ ಇರುತ್ತಲ್ಲ, ಸ್ವಲ್ಪ ಎಲ್ಲ ಸಡ್ಲ ಆಗಿಬಿಡುತ್ತೆ. ಈಸಿಯಾಗಿ ಸ್ಟಿಕ್ಕರನ್ನು ಈ ಥರ ಕ್ಲೀನಾಗಿ ಒಂಚೂರು ಮಾರ್ಕ್ ಇಲ್ದಂಗೆ ತೆಗಿಬೋದು. ಇದೆಲ್ಲ ಕ್ಲೀನಾಗಿ ತೊಳೆದ್ರೆ ಹಾಗೆ ಹೋಗ್ಬಿಡುತ್ತೆ. ನಾನಿಲ್ಲಿ ಒಂದು ಆ್ಯಂಗರನ್ನು ತೊಗೊಂಡಿದ್ದೀನಿ. ಆ್ಯಂಗರ್ನ ತೊಗೊಂಡು ನೋಡಿ, ಇಲ್ಲಿ ಹುಕ್ ಹತ್ರ ಇಲ್ಲಿ ಲಾಕ್ ಮಾಡಿದಾರಲ್ಲ, ಇಲ್ಲಿ ಸ್ವಲ್ಪ ಸಡ್ಲ ಮಾಡ್ಕೊಂಡಿದ್ದೀನಿ. ಸಡ್ಲ ಮಾಡ್ಕೊಂಡು ಇದನ್ನು ಬಿಡಿಸ್ಕೊಂಡಿದ್ದೀನಿ. ಇದನ್ನು ಏನಕ್ಕೆ ಬಳಸ್ಬೋದು ಅಂತೇಳಿ ಈಗ ತೋರಿಸ್ತೀನಿ ಬನ್ನಿ. ನಮ್ಮ ಹತ್ರ ಸಾಕಷ್ಟು ಬಳೆಗಳಿರುತ್ತೆ, ಸ್ಟ್ಯಾಂಡೆಲ್ಲ ಇಲ್ಲ ಬಳೆಗಳನ್ನ ಜೋಡಿಸೋದಕ್ಕೆ ಎಲ್ಲ ಒಂದೇ ಕಡೆ ಇರಬೇಕು, ಕಡಿಮೆ ಜಾಗದಲ್ಲಿ ಬಳೆಗಳನ್ನ ಜೋಡಿಸ್ಕೋಬೇಕು, ಸೆಟ್ಟೆಲ್ಲ ಹಾಗೆ ಒಂದೇ ಸತಿ ಕೈಗೆ ಸಿಗಬೇಕು. ಕೆಲವೊಮ್ಮೆ ಏನಾಗುತ್ತೆ, ನಾವು ಬಳೆನೆಲ್ಲ ಬಾಕ್ಸ್ನಲ್ಲಿಟ್ಟರೆ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ರೀತಿ ಒಂದು ಹ್ಯಾಂಗರ್ನ ತೊಗೊಂಡು ಈಸಿಯಾಗಿ ನೋಡಿ ಈ ಥರ ಸ್ವಲ್ಪ ಲೂಸ್ ಮಾಡ್ಕೊಂಡು ಬಿಡಿಸ್ಕೋಬೋದು. ಬಿಡಿಸ್ಕೊಂಡು ನಂತರ ನೋಡಿ ಬಳೆ ಸೆಟ್ಟನ್ನೆಲ್ಲ ಈ ರೀತಿ ಒಂದೊಂದನ್ನೇ ಪ್ರತ್ಯೇಕವಾಗಿ ಹಾಕಿ ಈ ರೀತಿ ಒಂದು ಕಡೆ ನೇತು ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಬಳೆ ಎಲ್ಲ ಮಿಕ್ಸ್ ಕೂಡ ಆಗೋದಿಲ್ಲ, ಮತ್ತು ಜಾಸ್ತಿ ಜಾಗ ಕೂಡ ಬೇಕಾಗೋದಿಲ್ಲ. ಸೊ ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಮಗೆ ಬೇಕಂದಾಗ ಪಟ್ ಅಂತ ಹೇಳಿ ಕೈಗೆ ಸಿಗುತ್ತೆ. ನೋಡಿ, ನಾನು ಇದನ್ನು ಒಂದು ಕಡೆ ನೇತಾಕಿದ್ದೀನಿ. ವಾರ್ಡ್ರೂಬಲ್ಲಿ ಸೈಡ್ನಲ್ಲಿ ಈ ಥರ ಒಂದು ಹುಕ್ಕನ್ನು ಹಾಕ್ಬಿಟ್ಟು ಆರಾಮಾಗಿ ಒಂದು ಕಡೆ ನಮಗೆಲ್ಲಿ ಕಂಫರ್ಟಬಲ್ ಇರುತ್ತೆ ಅಲ್ಲಿ ನೇತಾಕ್ಬೋದು. ಈ ಒಂದು ಟಿಪ್ ಇಷ್ಟ ಆದರೆ ಒಂದು ಲೈಕನ್ನು ನೀಡಿ. ಹಾಗಿದ್ರೆ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನಾನು ಇವಾಗ ಹಳೇದಾಗಿರೋಂಥ ಒಂದು ಗ್ಯಾಸ್ ಕಿಟ್ಟನ್ನು ತೊಗೊಂಡಿದ್ದೀನಿ. ಅಥವಾ ಕುಕ್ಕರಲ್ಲಿ ಹಳೇದಾಗಿರುತ್ತಲ್ವ ಗ್ಯಾಸ್ಕೆಟ್ಗಳೆಲ್ಲ ಹಾಳಾದರೆ ನಾವು ಬಿಸಾಡ್ತೀವಿ. ಬಿಸಾಡೋ ಬದಲಿಗೆ ಅವುಗಳನ್ನ ಈ ಥರ ಕೂಡ ಯೂಸ್ ಮಾಡ್ಕೋಬೋದು ನೋಡಿ. ಇವಾಗ ನೋಡಿ, ಅದನ್ನು ತೊಗೊಂಡು ಕ್ಲೀನಾಗಿ ಈ ಥರ ಒಂದು ರಿಬ್ಬನನ್ನು ತೊಗೊಂಡಿದ್ದೀನಿ, ಹೇರ್ ಬ್ಯಾಂಡನ್ನು ತೊಗೊಂಡು ಈ ಥರ ಲಾಕಾಗಿ ನಾವು ಇದನ್ನು ಗಂಟು ಮಾಡ್ಕೋಬೇಕಾಗತ್ತೆ. ಈ ಥರ ಗಂಟನ್ನು ಮಾಡಿಕೊಂಡು ಒಂದು ಕಡೆ ಇದನ್ನು ನೇತಾಕಿದ್ರೆ ನಾವಿಲ್ಲಿ ಟವಲನ್ನು ಹಾಕೋದಕ್ಕೆ ಅಂತೇಳಿ ಬಳಸ್ಬೋದು. ಈ ಕಿಚನಲ್ಲಿ ಸಿಂಕ್ ಹತ್ರ ಪಾತ್ರೆ ತೊಳೆದ ಮೇಲೆ ಕೈ ಒರೆಸ್ಕೊಳ್ಳೋದಕ್ಕೆ ಅಥವಾ ವಾಶ್ರೂಮಿಂದ ಹೊರಗಡೆ ಬಂದಮೇಲೆ ಕೈ ಒರೆಸ್ಕೊಳ್ಳೋದಕ್ಕೆ ಈ ರೀತಿ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಮುಂದಿನ ಟಿಪ್, ಕಡಲೆಪುರಿ ಇದ್ದರೆ ಸಾಕು ಗರಂ ಗರಂ ಅನ್ನುವಂಥ ವಡೆ ರೆಡಿ ಆಗುತ್ತೆ ಅಂತ ಹೇಳಿದೆ. ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಟೈಮಲ್ಲಿ ಕಾಫಿ ಟೀ ಜೊತೆಗಂತೂ ಸಖತ್ತಾಗಿರುತ್ತೆ. ಯಾವ ಥರ ಮಾಡೋದಂತ ಪಟಪಟ್ ನೋಡೋಣ ಬನ್ನಿ. ನಾನಿಲ್ಲಿ 3 ಕಪ್ ಆಗೋಷ್ಟು ಕಡಲೆಪುರಿಯನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ 1.5 ಕಪ್ ಆಗೋಷ್ಟು ರವೆಯನ್ನು ತೊಗೊಂಡಿದ್ದೀನಿ. ಉಪ್ಪಿಟ್ಟು ರವೆ ಬರುತ್ತಲ್ಲ, ಸಣ್ಣ ರವೆ, ಅದನ್ನೇ ತೊಗೊಳ್ಳಿ. ಈಗ ಅದೇ ಕಪ್ ಅಳತೆನಲ್ಲಿ ಮೊಸರನ್ನ 1 ಕಪ್ ಆಗೋಷ್ಟು ಮೊಸರನ್ನ ಸೇರಿಸಿದ್ದೀನಿ. ಮೊಸರನ್ನ ಹಾಕಿದ ನಂತರ ಇವಾಗ ನಾನು ಮಿಕ್ಸಿಯ ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನು ಒಂದೆರಡು ಸುತ್ತು ನಾನು ರುಬ್ಕೊಳ್ತೀನಿ. ನೋಡಿ, ಈ ಥರ ಗಟ್ಟಿಯಾಗೆಲ್ಲ ಕ್ಲೀನಾಗಿ ಬ್ಲೆಂಡ್ ಆಗಿದೆ.
ಅಂದರೆ ಕೆಳಗಡೆ ಪೂರಿ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ತರಿ ತರಿಯಾಗಿರುತ್ತೆ. ಇವಾಗ ಇದ್ರ ಜೊತೆಗೆ 1.5 ಕಪ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕ್ಕೋಬಾರ್ದು, ತೆಳು ಮಾಡ್ಕೋಬಾರ್ದು, ಇದನ್ನು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇವಾಗ ನಾನು ಇದನ್ನು ರುಬ್ಕೊಂಡಿದ್ದೀನಿ. ನೋಡಿ, ಕನ್ಸಿಸ್ಟೆನ್ಸಿ ಯಾವ ಅದಕ್ಕೆ ರುಬ್ಕೊಂಡಿದ್ದೀನಿ ಅಂತೇಳಿ ನೀವಿಲ್ಲಿ ನೋಡ್ತಾ ಇರ್ಬೋದು. ಇದು ಗಟ್ಟಿಯಾಗೇ ಇರಬೇಕು ಮತ್ತು ನುಣ್ಣಕ್ಕೂ ಕೂಡ ರುಬ್ಬಾರ್ದು, ಇದು ತರಿ ತರಿಯಾಗಿದ್ರೇ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದನ್ನು ನಾನು ಒಂದು ಬೌಲ್ಗೆ, ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ, ಒಂದು ಬಟ್ಲಿಗೆ. ಈಗ ಇದ್ರ ಜೊತೆಗೆ ಅರ್ಧ ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಏನಾದ್ರು ಹಿಟ್ಟು ತೆಳು ಆಗಿದೆ ಅಂದರೆ ನೀವು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಇವಾಗ ನೋಡಿ, ಇದ್ರ ಜೊತೆಗೆ ಸಣ್ಣದಾಗಿ ಹೆಚ್ಚಿರೋಂಥ ಹಸಿರು ಮೆಣಸಿನ್ಕಾಯಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿನ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಉಪ್ಪೇನಾದ್ರು ಕಡಿಮೆ ಇತ್ತು ಅಂತಂದರೆ ನೀವು ಈ ಟೈಮಲ್ಲಿ ಬೇಕಾದರೂ ನೀವು ಉಪ್ಪನ್ನು ಹಾಕ್ಕೋಬೋದು. ಈಗ ಇದನ್ನು ಕ್ಲೀನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನೀರನ್ನು ಹಾಕೋ ಅವಶ್ಯಕತೆ ಇಲ್ಲ, ಇದು ಸ್ವಲ್ಪ ಈ ಕನ್ಸಿಸ್ಟೆನ್ಸಿನಲ್ಲೇ ಇರಬೇಕಾಗತ್ತೆ. ನೋಡಿ, ಇದನ್ನು ಕ್ಲೀನಾಗಿ ಈ ಥರ ಕಲಿಸ್ಕೊಳ್ತಾ ಇದ್ದೀನಿ. ನೀವು ಇದ್ರ ಜೊತೆಗೆ ಬೇಕಿದ್ರೆ ಸ್ವಲ್ಪ ಪೆಪ್ಪರನ್ನು, ಕಾಳು ಮೆಣಸು ಬರುತ್ತಲ್ಲ, ಅದನ್ನು ಕುಟ್ಟಿ ತರಿ ತರಿಯಾಗಿ ಕುಟ್ಟಿ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಕ್ಲೀನಾಗಿ ಕಲಸಿದ್ದಾಗಿದೆ. ನಿಮ್ಗೆ ಇಷ್ಟ ಆದರೆ ಕ್ಯಾರೆಟ್ ತುರಿ ಕೂಡ ಸೇರಿಸ್ಕೋಬೋದು. ಈ ಥರ ಒಂದು ಎಣ್ಣೆ ಕವರನ್ನು ತೊಗೊಂಡಿದ್ದೀನಿ. ಎಣ್ಣೆ ಕವರ್ ಮೇಲೆ ನೋಡಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ತೊಗೊಂಡು ಈ ಥರ ಕೈ ಮೇಲಿಟ್ಟು ನಂತರ ನೋಡಿ ಮಧ್ಯದಲ್ಲಿ ಈ ಥರ ಚಿಕ್ಕದಾಗಿ ಗೋಲ್ ಮಾಡಿಕೊಂಡ್ರೆ ಒಳ್ಳೆ ತೂತೊಡೆ ಹಾಕೋದಕ್ಕೆ ನಾವು ಯಾವ ಥರ ಮಾಡ್ಕೊಳ್ತೀವಿ ನೋಡಿ, ಅದೇ ರೀತಿಯಲ್ಲೇ ತೂತೊಡೆ ಆಕಾರಕ್ಕೆ ಮೊದಲು ಕೈಯನ್ನು ತೇವ ಮಾಡ್ಕೋಬೇಕಾಗತ್ತೆ. ಈ ಚಿಕ್ಕದಾಗಿ ಉಂಡೆನ ಮಾಡಿಟ್ಕೊಂಡು ಬೆರಳಲ್ಲಿ ಈ ಥರ ಚಿಕ್ಕದಾಗಿ ಒಂದು ಮಧ್ಯದಲ್ಲಿ ಹೋಲನ್ನು ಮಾಡಿಕೊಂಡ್ರೆ ತೂತೊಡೆ ಥರ ಇದು ರೆಡಿಯಾಗಿದೆ. ಇವಾಗ ಸ್ಟವನ್ನು ಹಚ್ಚಿ ಎಣ್ಣೆನ ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ ಅಂತಂದರೆ ಚೂರೇ ಚೂರು ಹಾಕಿ ನೋಡಿ, ಇದು ಸ್ವಲ್ಪ ಮೇಲೆ ಬಂತು ಅಂತಂದರೆ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತೇಳಿ. ಇವಾಗ ಒಂದೊಂದೇ ರೆಡಿ ಮಾಡ್ಕೊಂಡಿರೋಂಥ ತೂತೊಡೆನ ನಾನು ಇದರಲ್ಲಿ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಹಾಕಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ನಾನೀಗಾಗಲೇ ಕಡಲೆಪುರಿಯನ್ನು ಬಳಸಿ ಯಾವೆಲ್ಲ ರೀತಿಯ ಥರಥರವಾದ ವಿಧ ವಿಧವಾದ ರೆಸಿಪಿಗಳನ್ನು ಮಾಡ್ಕೋಬೋದು ಅಂತೇಳಿ ಸಾಕಷ್ಟು ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲೂ ಅಷ್ಟೇ ಬಾಯಲ್ಲಿಟ್ಟರೆ ಕರ್ಗೋಗೋ ಅಂತ ಸಿಂಪಲ್ಲಾಗಿ ಮಾಡುವಂಥ ದೋಸೆ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಯಾರಿನ್ನೂ ನೋಡಿಲ್ಲ ಎಲ್ಲ ವೀಡಿಯೋಗಳನ್ನು ನೋಡಿ, I card ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ. ಒಂದು 5 ನಿಮಿಷ ಸಾಕು. ಇದನ್ನು ಎರಡೂ ಕಡೆ ಈ ರೀತಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಡೀಪ್ ಫ್ರೈ ಆಗ್ತಾ ಇದೆ ಅಂತ ನೀವು ಇಲ್ಲಿ ಗಮನಿಸ್ಬೋದು. ವಿಡಿಯೋ ಕೊನೆಯವರೆಗೂ ನೋಡಿ. ವಿಡಿಯೋ ಕೊನೆಯಲ್ಲಿ ಇನ್ನಷ್ಟು ಟಿಪ್ಸ್ಗಳನ್ನು, ವಿಷಯಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವು ಇಲ್ಲಿ ಗಮನಿಸ್ಬೋದು. ಇದೇ ವಿಧಾನದಲ್ಲಿ ನಾನು ಕಲಸಿಟ್ಕೊಂಡಿರೋಂಥ ಹಿಟ್ಟನ್ನು ಬಳಸಿ ತೂತೋಡೆ ಆಕಾರದಲ್ಲಿ ಮಾಡಿ ಎಲ್ಲ ಒಂದು ವಡೆಯನ್ನು ನಾನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಇದನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕು. ಸ್ಟವನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಎಷ್ಟು ಯಮ್ಮಿಯಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ, ನೀವೇ ಇಲ್ಲಿ ಗಮನಿಸಬಹುದು.
ಹಾಗೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಸಾಕಷ್ಟು ವಿಡಿಯೋ ಪ್ರಾರಂಭದಲ್ಲೇ ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀನಿ. ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ತಪ್ಪದೆ ಬರೆದು ತಿಳಿಸಿ. ಎಣ್ಣೆಯಲ್ಲಿ ಕರ್ದಿದ್ದಾಗಿದೆ, ನೀವೇ ನೋಡ್ತಾ ಇರ್ಬೋದು. ಪಟಾಪಟ ಅಂತ ಹೇಳಿ ಮಾಡ್ಕೋಬೋದಾದಂಥ ತೂತೊಡೆ ರೆಸಿಪಿ ಕಡಲೆಪುರಿನ ಬಳಸಿ ಮಾಡಿರೋವಂಥದ್ದು. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ. ಈ ಒಂದು ತೂತೊಡೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಇನ್ನೇಕೆ ತಡ, ಈಗಲೇ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಸಖತ್ತಾಗಿರುತ್ತೆ ರುಚಿ ಅಂತೂ, ನೋಡೋದಕ್ಕೆ ಹೆಂಗಿರುತ್ತೋ ರುಚಿ ಅಂತೂ ಅಷ್ಟೇ ಚೆನ್ನಾಗಿರುತ್ತೆ. ಮಕ್ಕಳಿಂದ ದೊಡ್ಡೋರವರೆಗೂ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಇದ್ರ ಜೊತೆಗೆ ತೆಂಗಿನಕಾಯಿ ಚಟ್ನಿ ಬರುತ್ತಲ್ಲ, ಚಟ್ನಿ ಜೊತೆಗಾದರೂ ತಿನ್ಬೋದು, ಇಲ್ಲ ಹಾಗೇನೆ ತಿನ್ಬೋದು. ಮಕ್ಕಳಿಗೆ ಅಂತಂದರೆ ಸಾಸ್ ಜೊತೆಗೆ, ಟೊಮೆಟೊ ಸಾಸ್ ಜೊತೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಖಂಡಿತ ಟ್ರೈ ಮಾಡಿ ನೋಡಿ. ನೋಡಿ, ಹೊರಗಡೆಯಿಂದ ಕ್ರಿಸ್ಪಿಯಾಗಿದೆ, ಒಳಗಡೆ ಸಾಫ್ಟಾಗಿದೆ, ತುಂಬಾ ರುಚಿಕರವಾಗಿರುತ್ತೆ ಈ ಒಂದು ತೂತೊಡೆ ರೆಸಿಪಿ. ನೀವು ಕೂಡ ಟ್ರೈ ಮಾಡಿ ರೆಸಿಪಿ ಹೇಗೆ ಬಂತು ಅಂತೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನಾನು ಆಗಲೇ ಹೇಳಿದೆ ವಿಡಿಯೋ ಕೊನೆಯಲ್ಲಿ ಇನ್ನಷ್ಟು Tips ಹೇಳ್ತೀನಿ ಅಂತಂತ. ಏನಂದರೆ ನಿಮ್ಗೆ ಈ ಥರ ತೂತೊಡೆ ಥರ ಮಾಡೋಕ್ಕೆ ಬರಲ್ಲ ಅಂದರೆ ಚಿಕ್ಕ ಚಿಕ್ಕದಾಗಿ ಬೋಂಡ ಥರ ಮಾಡ್ಕೊಳ್ಳಿ. ಅದು ಕೂಡ ಅಷ್ಟೇ, ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಇನ್ನೂ ರುಚಿಕರವಾಗಿ ಸಖತ್ತಾಗಿರುತ್ತೆ. ನೀವು ಈ ಥರ ಚಿಕ್ಕ ಚಿಕ್ಕ ಬೋಂಡ ಥರ ಆದರೂ ಕೂಡ ಮಾಡ್ಕೋಬೋದು ಈ ಹಿಟ್ಟನ್ನು ಬಳಸಿ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತೇಳಿ ನಾನು ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ಉಪಯೋಗ ಆಗುವಂಥ ಇನ್ನಷ್ಟು ಒಳ್ಳೊಳ್ಳೆ ಸೂಪರ್ ಆಗಿರೋಂಥ ಟಿಪ್ಸ್ಗಳನ್ನ ಶೇರ್ ಮಾಡೋದಕ್ಕೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ. Thank you all. ತುಂಬು ಹೃದಯದ ಧನ್ಯವಾದಗಳು.